ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಅಧಿವೇಶನದಲ್ಲಿ ಇವತ್ತು ಕಾಶಪ್ಪನವರು ಒಂದು ಮಂಡನೆಯನ್ನು ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಆಗಬೇಕು, ಪುನಃ ಪ್ರಾರಂಭ ಮಾಡಬೇಕು ಅಂತನ್ನುವಂಥದ್ದು. ನಾನು ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಮಾನಸಿಕತೆ ಮುಸ್ಲಿಂ ಓಲೈಕೆಗೋಸ್ಕರ, ಮುಸ್ಲಿಂ ಮತಕ್ಕೋಸ್ಕರ ಇದು ಸರಿಯಲ್ಲ ಅಂತನ್ನುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಮುಸ್ಲಿಂ ಲಾಬಿ ನಡೀತಾ ಇದೆ, ಮುಸ್ಲಿಮರ ಒತ್ತಡಕ್ಕೆ ಕಾಂಗ್ರೆಸ್ ಸರ್ಕಾರ ಮಣಿತಾ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದೆ. ಇವತ್ತು ದ್ವೇಷ ಭಾಷಣ, ದ್ವೇಷ ಅಪರಾಧ ಅಂತನ್ನುವಂಥ ಪ್ರಕ್ರಿಯೆ ಏನು ನಡೀತಾ ಇದೆ, ಮತ್ತು ಅದಲ್ಲದೆ ನೀವು ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದಾಗಲೂ ಕೂಡ ಅದನ್ನು ತಿದ್ದುಪಡಿ ಮಾಡಿ ಗೋಕಳ್ಳತನಕ್ಕೆ, ಗೋಮಾಂಸಕ್ಕೆ ಪ್ರೋತ್ಸಾಹ ಕೊಡುವಂಥ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅದರ ಜೊತೆಗೆ ಈಗ ಟಿಪ್ಪನ್ನು ಕೂಡ ಜೋಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ಸರಿಯಲ್ಲ. ಟಿಪ್ಪು ಒಬ್ಬ ದೇಶದ್ರೋಹಿ, ಮತಾಂಧ, ಸಾವಿರಾರು ದೇವಸ್ಥಾನಗಳನ್ನು ಒಡೆದದ್ದು ದಾಖಲೆ ಇದೆ. ಕನ್ನಡ ವಿರೋಧಿ, ಹಿಂದೂ ವಿರೋಧಿ, ದೇಶ ವಿರೋಧಿ. ಸೊ ಅಂಥವನ ಜಯಂತಿ ನಮ್ಮ ದೇಶದಲ್ಲಿ ಯಾಕೆ ಅವಶ್ಯಕತೆ ಏನಿದೆ? ಇಂಥ ಅಬ್ದುಲ್ ಕಲಾಮನ ಜಯಂತಿ ಆಚರಣೆ ಮಾಡಿ. ಬೇಕಾದಷ್ಟು ಜನ ಇದ್ದಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದಂಥ ದೇಶ ಪ್ರೇಮಿಗಳಿದ್ದಾರೆ. ಅವರು ಆಚರಣೆ ಮಾಡೋದು ಬಿಟ್ಟು ಒಬ್ಬ ದೇಶದ್ರೋಹಿ ಮಾಡೋದು ನಾವು ಒಪ್ಪಲ್ಲ. ಇಸ್ಲಾಂ ಈ ರೀತಿ ಅಲ್ಲಾನ ಬಿಟ್ಟು, ಮೊಹಮ್ಮದ್ ಪೈಗಂಬರ್ ಬಿಟ್ಟು ಬೇರೆ ಯಾವುದು ಜಯಂತಿಯನ್ನು ಮಾಡುವಂಥದ್ದು ಅಲ್ಲಿ ಅವಕಾಶ ಇಲ್ಲ, ಕುರಾನ್ನಲ್ಲಿದೆ. ಸೊ ನೀವು ಇಸ್ಲಾಂ ವಿರೋಧಿಗಳಾಗಾದ್ರೆ ಇಸ್ಲಾಮಕ್ಕೂ ದ್ರೋಹ ಮಾಡ್ತಾ ಇದ್ದೀರಿ ನೀವು. ಸೊ ಈ ಮತಾಂಧತೆಯ ನೆತ್ತಿಗೇರಿದ ಕಾಂಗ್ರೆಸ್ ನಿಮ್ಮ ಬುಡಕ್ಕೆ ಬರುತ್ತೆ, ನೀವು ಸರ್ವನಾಶ ಆಗಿ ಹೋಗ್ತೀರಿ ಈ ರೀತಿಯ ತುಷ್ಟೀಕರಣ ಮಾಡೋದ್ರಿಂದ ಅಂತನ್ನುವಂಥದ್ದು ಹೇಳ್ತೀನಿ. ಅಕಸ್ಮಾತ್ ನೀವು ಇದಕ್ಕೇನಾದರೂ ಮಾನ್ಯತೆ ಕೊಟ್ಟು ಜಯಂತಿ ಆಚರಣೆಗೆ ಅವಕಾಶ ಕೊಟ್ಟರೆ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತೇನೆ.